Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅದು ಅಂದರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಗೃಹಲಕ್ಷ್ಮಿ ಯೋಜನೆ ಅಂದರೆ 19ನೇ ಕಂತಿನ ಹಣದ ಬಗ್ಗೆ, ಅದು ಯಾವಾಗ ಬರುತ್ತೆ ಏನು ಅನ್ನೋದನ್ನು ತಿಳ್ಕೊಂಬರೋಣ ಬನ್ನಿ. ಈಗಾಗಲೇ 18ನೇ ಕಂತಿನ ಹಣ ಬಂದುಬಿಟ್ಟು ಹಬ್ಬದ ದಿವಸನೇ, ಯುಗಾದಿ ಹಬ್ಬದ ದಿವಸ ಮಧ್ಯಾಹ್ನ 3 ಗಂಟೆಗೆ ಬಿಡುಗಡೆ ಆಗಿದೆ. 70% ಜನರಿಗೆ ಬಂದುಬಿಟ್ಟು ಅವರವರ ಖಾತೆಗೆ ಜಮಾ ಮಾಡಿದ್ದಾರೆ. ಕೆಲವರು 18ನೇ ಕಂತಿನ ಹಣ ಬಂದುಬಿಟ್ಟಿದೆ. 17ನೇ ಕಂತಿನ ಹಣ ಪೆಂಡಿಂಗ್ ಹಣವೂ ಸಹ ಅವ್ರಿಗೆ ಕೆಲವ್ರ ಖಾತೆಗೆ ಬಂದಿದೆ. ಇವಾಗ 19ನೇ ಕಂತಿನ ಹಣ ಯಾವಾಗ ಬರುತ್ತೆ ಏನು ಅಂತ ತಿಳ್ಕೊಂಬರೋಣ ಬನ್ನಿ. ಕರ್ನಾಟಕ ಸರ್ಕಾರವು ಬಂದ್ಬಿಟ್ಟು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಗೃಹಲಕ್ಷ್ಮಿ ಹಣ 4000ವನ್ನು ಬಂದ್ಬಿಟ್ಟು ಒಟ್ಟಿಗೆ ಮಹಿಳೆಯರ ಖಾತೆಗೆ ಜಮಾ ಮಾಡಲು ನಿರ್ಧಾರವನ್ನು ಮಾಡಿದ್ದಾರೆ. ಅಂದರೆ 4000 ಹಣ ಒಟ್ಟಿಗೆ ಕೊಡಬೇಕು ಅಂತ ನಿರ್ಧಾರ ಮಾಡಿದರು. ಆದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ರವರು 19ನೇ ಕಂತಿನ ಹಣವನ್ನು ಈ ತಿಂಗಳ ಒಳಗೆ ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತೀವಿ ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಬಂದ್ಬಿಟ್ಟು ಸೋಮವಾರ ಸಂಜೆಯಿಂದಲೇ ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಬಳ್ಳಾರಿ, ಯಾದಗಿರಿ, ರಾಯಚೂರು ಇತರ ಹಲವು ಜಿಲ್ಲೆಗಳಿಗೆ ಮಹಿಳೆಯರ ಖಾತೆಗೆ ಬಂದ್ಬಿಟ್ಟು ಈಗಾಗಲೇ ಬಹುತೇಕ ಹಣ ಬಂದ್ಬಿಟ್ಟು ಹಣವನ್ನು ಜಮಾ ಮಾಡಿದ್ದಾರಂತೆ. ಇವಾಗ ಬ್ಯಾಂಕ್ ಖಾತೆಗೆ ಕಳಿಸಿದ್ದಾರೆ ಗೃಹಲಕ್ಷ್ಮಿಯರಿಗೆ. ಆದರೆ ಒಂದೇ ಸಲ ಎಲ್ರಿಗೂ ಹಾಕೋಕ್ಕಾಗಲ್ಲ. ಇಂತಿಷ್ಟು ಹಣ ಇಂತಿಷ್ಟು ಹಣ ಅಂದರೆ ಹಂತ 1, ಹಂತ 2, ಹಂತ 3 ಅಂತ ಹೇಳ್ಬಿಟ್ಟು ಆ ಪ್ರಕಾರ ಹಣವನ್ನು ಒಂದಿಷ್ಟು ಹಣ ಒಂದು ದಿವಸಕ್ಕೆ ಒಂದಿಷ್ಟು ಹಣ ಅಂತ ಹೇಳ್ಬಿಟ್ಟು ಮಹಿಳೆಯರ ಖಾತೆಗೆ ಕಳುಹಿಸಲಾಗಿದೆ, ಜಮಾ ಮಾಡಲಾಗಿದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ರವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. 19ನೇ ಕಂತಿನ ಹಣವು ಎಲ್ಲರಿಗೂ 10-15 ದಿನಗಳ ಒಳಗಾಗಿ ಜಮಾ ಮಾಡುತ್ತೇವೆ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ಆದರೆ ಪೆಂಡಿಂಗ್ ಇರುವಂತಹ ಎಲ್ಲ ಹಣಗಳು, 17ನೇ ಕಂತಿನ ಹಣ, 18ನೇ ಕಂತಿನ ಹಣ, 19ನೇ ಕಂತಿನ ಹಣ ಎಲ್ಲನೂ ಸಹ ಪೆಂಡಿಂಗ್ ಇರುವಂಥ ಎಲ್ಲ ಹಣವೂ ಸಹ ಈ ತಿಂಗಳ ಒಳಗಾಗಿಯೇ ಎಲ್ಲರ ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ರವರು ಮಾಹಿತಿಯನ್ನು ನೀಡಿದ್ದಾರೆ ಮತ್ತು ತಿಳಿಸಿದ್ದಾರೆ. ಯಾಕಪ್ಪ ಅಂದರೆ ಇಯರ್ ಆಫ್ the end ಇರೋದ್ರಿಂದ ಮಾರ್ಚಿನಲ್ಲಿ ಹಣಕಾಸಿನ ವ್ಯವಹಾರಗಳೆಲ್ಲ ಎಂಡ್ ಆಗುತ್ತೆ. ಹೊಸ ವರ್ಷ ಅಲ್ವಾ, ಏಪ್ರಿಲ್ನಿಂದ ಹೊಸ ಇದು ಮಾಡಬೇಕು. ಆದ್ದರಿಂದ ಹಣಕಾಸಿನ ಇಲಾಖೆಯಿಂದ ಹಣವನ್ನು ಬಿಡುಗಡೆ ಮಾಡಿಬಿಟ್ಟಿದ್ದಾರೆ. ಬಿಡುಗಡೆ ಮಾಡಿಬಿಟ್ಟು ಅದನ್ನು ಬಂದುಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಕ್ಕಳ ಇಲಾಖೆಯಲ್ಲಿ ಬಂದುಬಿಟ್ಟು ಕಳಿಸ್ಬಿಟ್ಟಿದ್ದಾರೆ. ಅವರು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಲ್ಯಾಣ ಇಲಾಖೆಯವ್ರು ಬಂದುಬಿಟ್ಟು ನಮಗೆ DBT ಮುಖಾಂತರ ಫಲಾನುಭವಿಗಳ ಖಾತೆಗೆ ಜಮಾ ಮಾಡಬೇಕು. ಈ ತಿಂಗಳೊಳಗಾಗಿ ಯಾವುದೇ ರೀತಿಯ ಎಲ್ಲ ಪೆಂಡಿಂಗ್ ಇರುವಂಥ ಎಲ್ಲ ಹಣವು 2000 ರೂಪಾಯಿ ಗೃಹಲಕ್ಷ್ಮಿಯರಿಗೆ ಅವರವರ ಖಾತೆಗೆ ಜಮಾ ಮಾಡಲಾಗುತ್ತದೆ ಅಂತೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ರವರು ಸ್ವತಃ ಮಾಹಿತಿಯನ್ನು ನೀಡಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತ ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. ಯಾರ್ಯಾರಿಗೆ 17ನೇ ಕಂತಿನ ಹಣ, 18ನೇ ಕಂತಿನ ಹಣ ಬಂದಿದೆ ಅಂತೇಳ್ಬಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್, ಎಲ್ರಿಗೂ ಅನುಕೂಲ ಆಗುತ್ತೆ. Thank you for watching.